Koppal ಜಿಲ್ಲೆಯಲ್ಲಿ ರೈತರು ಅತಿ ಹೆಚ್ಚು ತಮ್ಮ ತೋಟದಲ್ಲಿ ವಿವಿಧ ಬೆಳೆಗಳನ್ನು ಬೆಳೆಯುತ್ತಿದ್ದು, ಈ ತೋಟಗಾರಿಕಾ ಬೆಳೆಗಳಿಗೆ ಇಲ್ಲಿಯವರೆಗೆ ಕೊಪ್ಪಳ ಜಿಲ್ಲೆಯಲ್ಲಿ ಒಂದು ಸೂಕ್ತ ಎಪಿಎಂಸಿ ಮಾರುಕಟ್ಟೆಗಳಿಲ್ಲ ಅಂತ. ಎಪಿಎಂಸಿ ಮಾರುಕಟ್ಟೆ ಇಲ್ಲದ ಕಾರಣ ಜಿಲ್ಲೆಯ ರೈತರು ತಮ್ಮ ತೋಟದಲ್ಲಿ ಬೆಳೆದ ಬೆಳೆಯನ್ನು ಅಕ್ಕಪಕ್ಕದ ಜಿಲ್ಲೆಗೆ ತೆರಳಿ ಕಡಿಮೆ ದರಕ್ಕೆ ದಲ್ಲಾಳಿಗಳು ಮತ್ತು ವ್ಯಾಪಾರಸ್ಥರಿಗೆ ಮಾರಾಟ ಮಾಡ್ತಾರೆ. ಕೊಪ್ಪಳದ ರೈತರಿಗೆ ಇನ್ನಷ್ಟು ಉತ್ತೇಜನ ನೀಡುವ ಸಲುವಾಗಿ ಕೊಪ್ಪಳ ಜಿಲ್ಲೆ ತೋಟಗಾರಿಕೆ ಬೆಳೆಗಾರರಿಗೆ ಪ್ರತ್ಯಕ್ಷ ಮಾರಾಟ ಮಾಡಲು ನಗರದಲ್ಲಿ ಒಂದು ಹೊಸದಾಗಿ ತೋಟಗಾರಿಕೆ ಎಪಿಎಂಸಿ ಮಾರುಕಟ್ಟೆ ಸ್ಥಾಪನೆ ಮಾಡುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೊಳ್ಳೂರ್ ಹಾಗೂ ದೇವರೆಡ್ಡಿ ನಾಗರೆಡ್ಡಿ ಅವರ ನೇತೃತ್ವದಲ್ಲಿ ಕುಕನೂರು ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿ ಶಿರಸ್ತೆದಾರ್ ಬಸವರಾಜ್ ಮಡಿವಾಳ್ ಅವರ ಮೂಲಕ ಕೊಪ್ಪಳ ಜಿಲ್ಲಾಧಿಕಾರಿಗಳಾದ ಸುರೇಶ್ ಹಿಟ್ನಾಳ್ ಅವರಿಗೆ ಪತ್ರವನ್ನು ಸಲ್ಲಿಸಲಾಯಿತು.
ಕೊಪ್ಪಳ ಜಿಲ್ಲೆಯಲ್ಲಿ ಈಗೇನು ನಮ್ಮ ಎಲ್ಲ ಕಡೆ ಯಲಬುರ್ಗ ಬಂತು, ಕುಷ್ಟಗಿ ಬಂತು, ಯಾವ್ದು ನಾನಾ ಥರ ಈಗೇನು ನಮ್ಮ ಜಿಲ್ಲೆದಲ್ಲಿ ಎಷ್ಟು ತಾಲೂಕದ ಅಷ್ಟು ತಾಲೂಕಿನಲ್ಲಿ ಕೆಲವೊಬ್ಬರು ತೋಟಗಾರಿಕೆ ಬೆಳೆಗಾರಕ್ಕೆ ಜಗ್ಗ ಮಂದಿ ಜನ ಇದ್ದಾರೆ. ಆ ಬೆಳೆಗಾರರಿಗೆ ಇವತ್ತು ಒಂದು ಸೂಕ್ತ ಮಾರುಕಟ್ಟೆ ಇಲ್ಲ. ಎಷ್ಟೋ ಜನ ರೈತರು ಫೋನ್ ಮಾಡ್ತಾರೆ, ಈಗ ರೀ ಎಲ್ಲ ಕಡೆ ಬೆಳಿತೀವಿ ನಾವು, ತೋಟಗಾರಿಕೆ ಇದು ಮಾಡ್ತೀವಿ, ನಮ್ಮ ಜಿಲ್ಲೆದಾಗ ಒಂದು ಸೂಕ್ತವಾದ ಮಾರುಕಟ್ಟೆ ಇಲ್ಲ ಅನ್ನೋ ಒಂದು ವಿಚಾರ ಪ್ರಶ್ನೆ ನಮ್ಗೆ ಮೂಡಿ ಬಂತು. ಅದ ಪ ಥರನಾಗಿ ನಮ್ಮ ಏನು ಕೊಪ್ಪಳ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡಿದ್ವಿ. ಏನಂದ್ರೆ ನಾವು ತಹಸೀಲ್ದಾರ್ ಮೂಲಕ ಕಳ್ಸ ಕಳಿಸ್ಬೇಕಂದ್ರೆ ನಾವು ಕುಕನೂರು ತಹಸೀಲ್ದಾರ್ ಮೂಲಕ ನಾವು ಬರ್ದೀವಿ. ಶೀಘ್ರದಲ್ಲಿ ಆ ಒಂದು ಜಿಲ್ಲಾಧಿಕಾರಿ ಆಯ್ತು, ನಮ್ಮ ತಹಸೀಲ್ದಾರ್ ಕುಕನೂರು ತಹಸೀಲ್ದಾರ್ ಅಧಿಕಾರಿಗಳಾಯ್ತು, ಅದು ಒಂದು ಜಿಲ್ಲೆಯಲ್ಲಿ ತೋಟಗಾರಿಕೆ ಬೆಳೆಗಾರ ಯಾವುದೇ ಬೆಳೆ ಬೆಳೀಲಿ, ಇವತ್ತು ಹೂ ಬೆಳಿಬೋದು, ಇನ್ನೊಂದು ಬೆಳಿಬೋದು, ಇನ್ನೊಂದು ಕಾಯಿಪಲ್ಲೆ ಏನೇ ಬೆಳೆದ್ರು ಆ ಬೆಳೆಗಾರರಿಗೆ ಒಂದು ಒಳ್ಳೆ ಮಾರುಕಟ್ಟೆ ಇಲ್ಲ. ಒಳ್ಳೆ ಜಿಲ್ಲೆದಾಗ ಒಂದು ಒಳ್ಳೆ ಮಾರುಕಟ್ಟೆಯನ್ನು ತೆರೆದು ಎಲ್ಲ ರೈತ ರೈತ ತೋಟಗಾರಿಕೆ ಬೆಳೆಗ ಬೆಳೆ ಬೆಳೆಗಾರರು.
ಬಿಟ್ಲು ಬಿಡ ಫೋನು ಹೋಗೋದು ವಿಡಿಯೋ ಮಾಡುವಾಗ. ಸ್ವಲ್ಪ ನಿಧಾನ ಬಿಡೋಣ.
ಜಿಲ್ಲೆಯಲ್ಲಿ ಒಂದು ತೋಟಗಾರಿಕೆ ಬೆಳೆಗಾರರು ಇದ್ದಾರೆ, ಬೆಳೆಗಾರರು ಇದ್ದಾರೆ, ಜಗ್ ಜನ ಬೆಳೀತಾರೆ. ಬೆಳೆದ್ರು ಸಹಿತವಾಗಿ ಅವ್ರಿಗೆ ಒಳ್ಳೆ ಮಾರ್ಕ ಮಾರುಕಟ್ಟೆ ಇಲ್ಲ ಕೊಪ್ಪಳ ಜಿಲ್ಲೆಯಲ್ಲಿ. ಮಾರುಕಟ್ಟೆ ಇಲ್ಲದಕ್ಕೆ ಬೇರೆ ಇವತ್ತು ಹೂವು, ಹಣ್ಣು, ಹಂಪಲ, ತರಕಾರಿ ಏನೆಲ್ಲ ಬೆಳೆದ್ರೂ ಇವತ್ತು ಬೇರೆ ಜಿಲ್ಲೆದಾಗ ದಲ್ಲಾಳಿಗಳಿಗೆ ಪುಕ್ಸಟ್ಟೆ ಕೊಟ್ಟು ಬರ್ತಾರೆ. ನಮ್ಮ ಜಿಲ್ಲೆದಾಗ ಒಂದು ಮಾರುಕಟ್ಟೆ ಇಲ್ಲದಕ್ಕೆ ಭಾಳ ಸಮಸ್ಯೆ ಆಗೈತಿ. ಇವತ್ತು ಜಿಲ್ಲೆದಾಗ ಒಂದು ಮಾರುಕಟ್ಟೆನ ಅವಶ್ಯ ಆಗಿ ಒಂದು ಮಾರುಕಟ್ಟೆ ಮಾಡೋಂಥ ವ್ಯವಸ್ಥೆ ಆಗಬೇಕು. ಆ ವ್ಯವಸ್ಥೆ ಆದರೆ ಇವೆಲ್ಲ ಇದು ತೋಟಗಾರಿಕೆ ಬೆಳೆ ಬೆಳೆಗಾರರಿಗೆ ಅನುಕೂಲ ಆಕೈತಿ ಅಂತ ಹೇಳಿ ನಾವು ಒಂದು ತ ಕುಕನೂರು ತಹಸೀಲ್ದಾರ್ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಇವತ್ತು ಸಲ್ಲಿಸೀವಿ. ಆ ಮನವಿ ಪತ್ರಿಗೆ ಒಂದು ಸ್ಪಂದನೆ ಕೊಟ್ಟು ಇವತ್ತು ಜಿಲ್ಲಾ ಜಿಲ್ಲಾಧಿಕಾರಿಗಳು ಇವತ್ತು ಅದನ್ನೇನೈತಿ, ಇವತ್ತು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಅದನ್ನೊಂದು ಸ ಜಿಲ್ಲಾ ಇದ್ರೊಳಗೆ ಮಟ್ಟದಾಗ ಒಂದು ಸ ಕೆ ಡಿ ಪಿ ಮೀಟಿಂಗಲ್ಲಿ ಒಂದು ಸಭೆ ಅದಕ್ಕಾಗಿ ಸಭೆ ಮಾಡಿ ಚರ್ಚೆ ಮಾಡಿ ಒಂದು ಜಿಲ್ಲೆದಾಗ ಅದು ತೋಟಗಾರಿಕೆ ಬೆಳೆ ಬೆಳೆಗಾರರಿಗೆ ಒಂದು ಮಾರುಕಟ್ಟೆ, ಎ ಪಿ ಎಮ್ ಸಿ ಮಾರುಕಟ್ಟೆ ತೆರೆಯಂಥ ವಿಚಾರ ಮಾಡಬೇಕೆಂದು ರೈತ ಸಂಘದಲ್ಲಿಂದ ನಾವು ಜ ತಹಸೀಲ್ದಾರ್ ಕಚೇರಿಯಲ್ಲಿ ಮನವಿ ಸಲ್ಲಿಸಿವಿ. ಆ ಮನವಿ ಪ್ರಕಾರ ಇವತ್ತು ಮಾಡ್ಬೇಕಂತಂದು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ಮನವಿ ಮಾಡ್ತಾರೆ. ಧನ್ಯವಾದ.